Jammu ಮತ್ತು ಕಾಶ್ಮೀರದಲ್ಲಿ, ಅದರಲ್ಲೂ ಕೂಡ ಪೆಹಲ್ಗಾಮ್ನಲ್ಲಿ ಉಗ್ರರು ಅಟ್ಯಾಕ್ ಅನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಅವರು ಕೂಡ ಏನು ಸರಣಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಇದೀಗ ಪ್ರಧಾನಿ ಮೋದಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಪ್ರಧಾನಿ ಮೋದಿ ನಿವಾಸಕ್ಕೆ ಅಮಿತ್ ಶಾ ಅವರು ಕೂಡ ಆಗಮಿಸಿದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿ ಅಮಿತ್ ಶಾ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅಮಿತ್ ಶಾ ಜೊತೆ ಎರಡನೇ ಸುತ್ತಿನ ಮಹತ್ವದ ಮೀಟಿಂಗ್ ಅನ್ನ ನರೇಂದ್ರ ಮೋದಿ ಕೈಗೊಂಡಿರೋದು. ಬ್ಯಾಕ್ ಟು ಬ್ಯಾಕ್ ಸಭೆ ನಡೆಸ್ತಾ ಇದ್ದಾರೆ. ಪಾಕ್ ಬಗ್ಗೆ ಹಾಗಾದ್ರೆ ಈ ಸಭೆಯಲ್ಲಿ ಏನು ನಿರ್ಧಾರವನ್ನ ಕೈಗೊಳ್ತಾರೆ? ಪ್ರಧಾನಿ ಮೋದಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಅದರಲ್ಲೂ ಕೂಡ ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ಅಟ್ಟಹಾಸವನ್ನ ಹೇಗಾದ್ರೂ ಮಾಡಿ ಮಟ್ಟ ಹಾಕಬೇಕು ಅನ್ನುವಂಥ ಕಾರಣಕ್ಕೆ ಇದೀಗ ಪ್ರಧಾನಿ ಮೋದಿಯವರ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆ ನಡೀತಾ ಇರೋದು. ಈಗಾಗಲೇ ಅವರ ನಿವಾಸಕ್ಕೆ ಅಮಿತ್ ಶಾ ಅವರು ಕೂಡ ಭೇಟಿಯನ್ನ ನೀಡಿದ್ದಾರೆ. ಪ್ರಧಾನಿ ಮೋದಿ ಅವರ ನಿವಾಸದಲ್ಲಿ ನಡೀತಾ ಇರುವಂತಹ ಎರಡನೇ ಸಭೆ ಇದು. ಈ ಹಿಂದೆ ಕೂಡ ಅಂದ್ರೆ ಪಹಲ್ಗಾಮ್ನಲ್ಲಿ ನಡೆದ ಅಟ್ಯಾಕ್ನ ನಂತರದ ದಿನದಲ್ಲಿ ಅವರ ನಿವಾಸದಲ್ಲಿ ಕೇಂದ್ರ ಸಚಿವರನ್ನೆಲ್ಲ ಸೇರಿಸಿಕೊಂಡು ಅಲ್ಲಿ ಕೂಡ ಕೆಲವೊಂದಷ್ಟು ನಿರ್ಬಂಧಗಳನ್ನ ಕೂಡ ಅಥವಾ ಮಹತ್ವದ ಕೆಲವೊಂದಷ್ಟು ವಿಚಾರಗಳನ್ನ ಕೂಡ ನರೇಂದ್ರ ಮೋದಿ ಅವರು ತೆಗೆದುಕೊಳ್ತಾರೆ. ಅದರಲ್ಲಿ ಸಿಂಧೂ ನದಿಯ ಒಪ್ಪಂದವನ್ನ ರದ್ದು ಮಾಡಿರೋದು, ಅಠಾರಿ ವಾಘಾ ಗಡಿಯನ್ನ ಕೂಡ ಆ ಒಪ್ಪಂದ ಏನಿರುತ್ತೆ ಅದು ಕೂಡ ರದ್ದಾಯಿತು. ಹಾಗೆ ಮಹಾನಿರ್ದೇಶನಾಲಯದಲ್ಲಿ ಐವತ್ತೈದು ಮಂದಿ ಸದಸ್ಯರ ಬದಲಾಗಿ ಮೂವತ್ತು ಜನರನ್ನ ಇಳಿಕೆ ಮಾಡಿದ್ರು. ಅಂದ್ರೆ ಕೆಲವೊಂದಷ್ಟು ನಿರ್ಬಂಧಗಳನ್ನ ಹೇರಿದ್ರು. ಅದಾದ ಮೇಲೂ ಕೂಡ ಪೆಹಲ್ಗಾಮ್ನಲ್ಲಿ ಅಥವಾ ಈ ಗಡಿ ಭಾಗಗಳಲ್ಲಿ ಮತ್ತೆ ಉಗ್ರರು ನಾಗರಿಕರ ಮೇಲೆ ಅಟ್ಟಹಾಸವನ್ನ ಮೆರೆದ್ರು. ನಂತರದಲ್ಲಿ ಕಾರ್ಯಾಚರಣೆಯನ್ನ ಕೂಡ ಚಕಮಕಿಗೊಳಿಸಿದ್ರು. ಈಗ ಪ್ರಧಾನಿ ಮೋದಿಯವರ ನಿವಾಸದಲ್ಲಿ ಮತ್ತೊಂದು ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಇದು ಮಟ್ಟ ಹಾಕುವಲ್ಲಿ ಅಂದ್ರೆ ಉಗ್ರರನ್ನ ಮಟ್ಟ ಹಾಕುವಲ್ಲಿ ಈ ಸಭೆ ಕೈಗೊಳ್ಳುತ್ತಾ ನೋಡಬೇಕು. ಇನ್ನು ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಸೇನೆಗೆ ಮುಕ್ತ ಅಧಿಕಾರವನ್ನ ನೀಡಲಾಗಿದೆ. ಮೋದಿ ನಿವಾಸದಲ್ಲಿ ನಡೆದ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಂಡಿರುವುದು. ಸೇನಾ ಪಡೆಗಳಿಗೆ ಪರಮಾಧಿಕಾರವನ್ನ ಪ್ರಧಾನಿ ಮೋದಿ ಅವರೇ ಕೊಟ್ಟಿದ್ದಾರೆ. ಟಾರ್ಗೆಟ್ ಸಮಯ ಸೇನೆಯೇ ನಿರ್ಧಾರ ಮಾಡಿಕೊಳ್ಳಿ ಅಂತ ಮೋದಿ ಅವರು ಹೇಳಿದ್ದಾರೆ. ಮೂರು ಸೇನೆಗಳಿಗೆ ಮುಕ್ತವಾಗಿ ಅವಕಾಶವನ್ನ ನೀಡಿದ್ದಾರೆ ಪ್ರಧಾನಿ ಮೋದಿ. ದಾಳಿ ಹೇಗೆ ಮಾಡಬೇಕು ಇದನ್ನ ಸೇನೆಗಳೇ ನಿರ್ಧಾರವನ್ನ ಮಾಡ್ತವೆ. ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಸೇನೆಗೆ ಮುಕ್ತ ಅಧಿಕಾರವನ್ನ ಮೋದಿ ಅವರು ನೀಡಿರೋದು. ಮೋದಿ ನಿವಾಸದಲ್ಲಿ ನಡೆದ ಮಹತ್ವದ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಅಂದ್ರೆ ಈ ಹಿಂದೆ ಅಂದ್ರೆ ನಿನ್ನೆ ಕೂಡ ಮುಖ್ಯಸ್ಥರನ್ನ ಅಂದ್ರೆ ಸೇನಾ ಮುಖ್ಯಸ್ಥರನ್ನ ಕರೆದು ಕೆಲವೊಂದಷ್ಟು ವಿಚಾರಗಳನ್ನ ವಿನಿಮಯ ಮಾಡಿಕೊಂಡ್ರು. ಮುಖ್ಯವಾಗಿ ವಾಯುಪಡೆ ಜೊತೆಗೆ ಸೇನಾಪಡೆಗಳು ಹಾಗೆ ಏನು ನೌಕಾಪಡೆಗಳನ್ನೆಲ್ಲ ಕರೆದು ಮುಖ್ಯವಾಗಿ ಏನೇನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನ ನಡೆಸಬೇಕು, ಇದಕ್ಕೆ ಮುಕ್ತವಾದ ಅಧಿಕಾರ ನಿಮ್ದೆ, ನೀವೇನ್ ಡಿಸಿಷನ್ ತಗೊಳ್ತೀರಾ, ಟಾರ್ಗೆಟ್ ಹೇಗೆ ಮಾಡ್ತೀರಾ ಅಥವಾ ಹೇಗೆ ಮಾಹಿತಿಯನ್ನ ಕಲೆ ಹಾಕ್ತೀರಾ ಎಲ್ಲವನ್ನ ಕೂಡ ನಿಮ್ಗೆ ಬಿಟ್ಕೊಡ್ತಾ ಇದೀವಿ ಅನ್ನುವಂಥ ರೀತಿಯಲ್ಲಿ ಈಗಾಗ ಈಗಾಗಲೇ ಪರಮಾಧಿಕಾರವನ್ನ ಕೂಡ ಪ್ರಧಾನಿ ಮೋದಿ ಅವರು ಸೇನಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಅಂದ್ರೆ ಮೂರು ಸೇನೆಗಳಿಗೂ ಕೂಡ ಮುಕ್ತವಾಗಿ ಅವಕಾಶವನ್ನ ಪ್ರಧಾನಿ ಮೋದಿ ಅವರು ಕೊಟ್ಟಿರೋದು. ಈ ಹಿಂದೆ ನಡೆದಂತಹ ಹೈ ವೋಲ್ಟೇಜ್ ಮೀಟಿಂಗ್ನಲ್ಲೂ ಕೂಡ ಮಹತ್ವದ ಅಥವಾ ಏನು ನಿರ್ಧಾರಗಳನ್ನ ತೆಗೆದುಕೊಂಡ್ರು. ಈಗ ಮತ್ತೆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿರೋದು ಪಾಕ್ ಮೇಲೆ ದಾಳಿ ಮಾಡೋದಕ್ಕೆ ಸೇನೆಗೆ ಮುಕ್ತವಾದ ಅವಕಾಶವನ್ನ ಕೊಟ್ಟಿರೋದು. ನೌಕಾಪಡೆ ಹಾಗೆ ಜಲದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸೇನಾಪಡೆಗಳನ್ನ ಸೇರಿದಂತೆ ಮೂರು ವಲಯಗಳಲ್ಲಿ ಕೆಲಸ ಮಾಡುವಂತಹ ನೌಕಾಪಡೆಗಳಿಗೆ ಅಥವಾ ಸೇನಾಪಡೆಗಳಿಗೆ ಈಗ ಟಾರ್ಗೆಟ್ ಮಾಡೋದಕ್ಕೆ ಹಾಗೆ ಸಮಯವನ್ನ ಕೂಡ ನೀವೇ ನಿರ್ಧಾರ ಮಾಡ್ಕೊಳ್ಳಿ ಅಂತ ಮುಕ್ತವಾಗಿ ಅವಕಾಶವನ್ನ ನರೇಂದ್ರ ಮೋದಿ ಅವರು ಕೊಟ್ಟಿರೋದು.